ಹಿಂದುಳಿದ ವರ್ಗಗಳ ಕಲ್ಯಾಣ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರಾದ ಶಿವರಾಜ್ ಎಸ್ ತಂಗಡಗಿ ಅವರು ಇಂದು ಶ್ರೀ ಹಾಸನಾಂಬ ದೇವಿಯ ದರ್ಶನ ಪಡೆದರು. ದೇವಿಯ ದರ್ಶನದ ಬಳಿಕ ಮಾತನಾಡಿದ ಅವರು, ಪ್ರತಿ ವರ್ಷದಂತೆ ಈ ವರ್ಷವೂ ಹಾಸನಾಂಬ ದೇವಿ ಜಾತ್ರಾ ಮಹೋತ್ಸವ ಬಹಳ ವಿಶಿಷ್ಟವಾಗಿ ದರ್ಶನ ಮಾಡಿದ್ದೇವೆ. ಕಳೆದ ಬಾರಿಗಿಂತ ಇಂದು ವಿಶೇಷವಾಗಿದೆ. ಈ ಬಾರಿ ನಮ್ಮ ಜಿಲ್ಲಾಡಳಿತ ಜನರಿಗೆ ಯಾವುದೇ ತೊಂದರೆಯಾಗದಂತೆ ಬಹಳ ಅಚ್ಚುಕಟ್ಟಾಗಿ ವ್ಯವಸ್ಥೆಯನ್ನು ಮಾಡಿದೆ. ಅಕ್ಟೋಬರ್ ಹದಿನೈದನೇ ತಾರೀಕಿನಂದು ರಾಜ್ಯೋತ್ಸವ ಪ್ರಶಸ್ತಿ ಆಯ್ಕೆ ಸಮಿತಿಯ ಮೊಟ್ಟ ಮೊದಲ ಸಭೆಯನ್ನು ದೇವರಾಜ ಅರಸು ಭವನದಲ್ಲಿ ಆಯೋಜಿಸಲಾಗಿದೆ. ಇನ್ನೂ ಮೂರು ಸಭೆಗಳು ಆಗುತ್ತವೆ. ಅದರಲ್ಲಿ ಎರಡು ಸಭೆಯು ನನ್ನ ನೇತೃತ್ವದಲ್ಲಿ ಹಾಗೂ ಇನ್ನೊಂದು ಉನ್ನತ ಮಟ್ಟದ ಸಭೆಯನ್ನು ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳು, ಸಚಿವರು ಸೇರಿ ಮಾಡುವ ಸಭೆಯಲ್ಲಿ ಅಂತಿಮವಾಗಿ ತೀರ್ಮಾನಿಸಲಾಗುತ್ತದೆ ಎಂದು ಹೇಳಿದರು.
ಹತ್ರ ಬೇಡ್ಕೊತಾ ಇದ್ದೀನಿ. ನಾನು ಹೋದ ವರ್ಷನೂ ಲಾಸ್ಟ್ ಇಯರ್ ನಾನು ಅಷ್ಟೇ ಬಂದಿದ್ದೆ, ದರ್ಶನ ಮಾಡ್ಕೊಂಡು ಹೋಗಿದ್ದೆ. ಈ ಸತಿ ನಾನು ಫ್ಯಾಮಿಲಿ ಸಮೇತ ನನ್ನ ಧರ್ಮಪತ್ನಿಯನ್ನು ಕರ್ಕೊಂಡ್ ಬಂದಿದ್ದೀನಿ. ನಿಜವಾಗಲೂ ಬಹಳ ವಿಶಿಷ್ಟವಾದಂಥ ಹಾಸನಾಂಬೆಯ ದರ್ಶನ ಆಯಿತು. ಪ್ರತಿ ವರ್ಷದಂತೆ ಈ ವರ್ಷನೂ ಬಹಳ ಅದ್ಭುತವಾದಂಥ ದರ್ಶನವನ್ನು ಮಾಡಿದ್ವಿ. ಆ ತಾಯಿ ಆಶೀರ್ವಾದ ಮಾಡಲಿ ಅಂತ ಬೇಡ್ಕೊಂಡಿದ್ವಿ, ಹೊರಟಿದ್ವಿ. ಲಾಸ್ಟ್ ಟೈಮ್ಗೂ ಈ ಸತಿ ನಾನು ಬಂಧುಗಳನ್ನೇ ಚರ್ಚೆ ಮಾಡಿದೆ. ನೇರವಾಗಿ ಬರೋದಕ್ಕಿಂತ ಐ ಬಿಗೆ ಹೋಗಿ ಅಲ್ಲಿದ್ದ ವಿ ಐ ಪಿಗಳನ್ನು ಕರ್ಕೊಂಡ್ಬರೋಂಥ ವ್ಯವಸ್ಥೆ ಮಾಡ್ತಾರೆ. ಲಾಸ್ಟ್ ಇಯರ್ ಈ ವರ್ಷ ಬಹಳ ವ್ಯತ್ಯಾಸ ಕಾಣ್ತಾ ಇದೆ. ನನಗನ್ಸಿದ ಮಟ್ಟಿಗೆ ನಮ್ಮ ಜಿಲ್ಲಾ ಮಂತ್ರಿಗಳು ಬಹಳ ಅಚ್ಚುಕಟ್ಟಾಗಿ ವ್ಯವಸ್ಥಿತವಾಗಿ ಮಾಡಿದಾರಂತ ಅನ್ನಿಸ್ತಾ ಇದೆ. ಜನರಿಗೆ ಯಾರಿಗೆ ತೊಂದರೆ ಆಗ್ಲಾರ್ದ ರೀತಿಯೊಳಗೆ ದರ್ಶನ ಮಾಡ್ಲಿಕ್ಕೆ ಬಹಳ ಕೂಲಾಗಿ ಆರಾಮಾಗಿ ದರ್ಶನ ಆಗ್ತಾ ಇದೆ.